Hello, come on guys, welcome back to my channel. So ಎಲ್ಲರೂ ಹೆಂಗಿದ್ದೀರಿ? ನಾವು ಮಸ್ತ್ ಚಿಲ್ ಚಿಲ್ ಇದು. ಈಗ ಒಂದ್ ಸ್ವಲ್ಪ ಸಂಜೆ 5 ಗಂಟೆ ಆಗೈತಿ, ಬಿಸಿಲು ಕಮ್ಮಿ ಆಗೈತಿ ಒಂದ್ ಸ್ವಲ್ಪ, ಚಲೋ ಐತಿ, ಪೀಸ್. ಒಂದ್ಸತಿ ಭಾಳ ಕನ್ಫ್ಯೂಷನ್ ಆಗ್ಬಿಡ್ತು. ಕನ್ಫ್ಯೂಸ್ ಯಾವ ಲೆವೆಲ್ ಕನ್ಫ್ಯೂಷನ್ ಆಗ್ತೈತಂದ್ರ, ಈಗ ನೋಡ್ರಲ್ಲ, ಎಜುಕೇಶನ್ ಬೇಕಂದ್ರ ರೊಕ್ಕ ಬೇಕು, ರೊಕ್ಕ ಬೇಕಂದ್ರ ಅದಕ್ಕೆ ಎಜುಕೇಶನ್ ಬೇಕು, ಜಾಬ್ ಬೇಕಂದ್ರ ಅದಕ್ಕೆ ಎಕ್ಸ್ಪೀರಿಯನ್ಸ್ ಬೇಕು, ಎಕ್ಸ್ಪೀರಿಯನ್ಸ್ ಬೇಕಂದ್ರ ಅದಕ್ಕೆ ಮೊದಲು ಜಾಬ್ ಬೇಕು.
Bye bye, tata, good bye, Gaya.
Kannada ಮಾತಾಡಕ್ ಬರ್ತೈತಿ, ಬರ್ಯಾಕ್ ಬರಂಗಿಲ್ಲ. ಇಂಗ್ಲಿಷ್ ಬರ್ಯಾಕ್ ಬರ್ತೈತಿ, ಮಾತಾಡಕ್ ಬರಂಗಿಲ್ಲ. ಅಂದ್ರ ಏನ್ ಬೇಕ್ ಅದ್ ಬರಂಗಿಲ್ಲ, ಏನ್ ಬ್ಯಾಡ ಅದ್ ಬರ್ತೈತಿ. ಸೊ ಇವೆಲ್ಲ ನೋಡಾಕ್ ಬಾಳ ಸಣ್ಣ ಸಣ್ಣ ಥಿಂಗ್ಸ್, ಬಟ್ ಬಾಳ ಕಾಂಪ್ಲಿಕೇಟ್ ಮಾಡ್ತಾವ. ಮನುಷ್ಯನ್ ಜೀವನ ಒಂದೊಂದ್ ಬಾಳ ವರ್ಸ್ಟ್ ಆಗ್ಬಿಟ್ಟೈತಿ. ಅವ್ನು ಹೆಂಗಾಗೈತಂದ್ರ, ಕಷ್ಟಗಳು ಬರ್ತಾವು ಹೋಗ್ತಾವು, ರೊಕ್ಕ ಬರ್ತೈತಿ ಹೋಗ್ತೈತಿ, ಬಟ್ ಹೊಟ್ಟಿ ಬರ್ತೈತಿ ಹೋಗಂಗಿಲ್ಲ. ತಲ್ಯಾಗಿನ ಕೂದ್ಲು ಹೋಗ್ತಾವು ಹೊಳ್ಳಿ ಬರಂಗಿಲ್ಲ. ಇಂಡಿಯನ್ಸ್ದ ಪ್ರಾಬ್ಲಮ್ಗಳು ಬೇರೆ ಅದಾವ. ಪ್ರಾಬ್ಲಮ್ ಅಂದ್ರೆ ಆಕ್ಚುಲಿ ನಿಮ್ಗದು ಗೊತ್ತೇ ಇರಂಗಿಲ್ಲ ಅದು ಪ್ರಾಬ್ಲಮ್ ಐತ್ ಅನ್ನೋದು. ಸಡನ್ಲಿ ಒಮ್ಮೆ ನಿಮ್ಗೆ ಯಾರು ಹೇಳಿದ ಮ್ಯಾಗ ಗೊತ್ತಾಕೈತಿ ಇದು ನಿಮ್ ಕೂಡ ಇದು ಪ್ರಾಬ್ಲಮ್ ಐತಿ ಅಂತ ಹೇಳಿ. ಲೈಕ್ ಎಕ್ಸಾಂಪಲ್ ಹೇಳಿ ನಿಮ್ಗೆ, ಈಗ ಇದ ನನ್ ಟ್ಯಾಟೂ ಐತ್ ನೋಡ್ರಿ, ಟ್ಯಾಟೂ ಹಾಕ್ಸ್ಕೊಂಡಿನಿ. ಈಗ ಇದೇ ಅಬ್ರಾಡ್ ಒಳಗ ಫಾರಿನ್ ಒಳಗಿದ್ರ ಏನಂತಿದ್ರಂತವ್ರು, ಲೈಕ್ ವಾವ್ ನೈಸ್ ಟ್ಯಾಟೂ, ಏನ್ ಟ್ಯಾಟೂ ಮಾಡ್ಸಿದಿ, ನೈಸ್ ಟ್ಯಾಟೂ ಮ್ಯಾನ್ ಅಂತೀರ. ಅದು ಇಂಡಿಯಾದಾಗ ಏ ಟ್ಯಾಟೂ ಹಾಕ್ಸ್ಕೊಂಡಿ ಇನ್ ನಿಂಗೆ ಗೌರ್ಮೆಂಟ್ ಜಾಬ್ ಸಿಗಂಗಿಲ್ಲ. ಅಲ್ಲೋ ಗೌರ್ಮೆಂಟ್ ಜಾಬ್ ಬರೆಯಂಗಿಲ್ಲ, ನಾ ಎಕ್ಸಾಮ ಬರ್ದಿಲ್ಲ, ನಂಗೆ ಹೆಂಗ್ ಗೌರ್ಮೆಂಟ್ ಜಾಬ್ ಸಿಗ್ತೈತಿ? ನಾ ಟ್ರೈ ಮಾಡ್ರೆ ಸಿಗ್ತೈತಲ್ಲ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಈಗ ನಾವು ಗೌರ್ಮೆಂಟ್ ಜಾಬ್ ಏಜ್ ಏನ ಅದ್ ಏನ, ನಾ ಗೌರ್ಮೆಂಟ್ ಜಾಬ್ ಯಾವಾಗ ಟ್ರೈನು ಮಾಡಿಲ್ಲ, ನಾ ಒಂದ್ ಫಾರ್ಮು ತುಂಬಿಲ್ಲ, ನಂಗೆ ಹೆಂಗ್ ಗೌರ್ಮೆಂಟ್ ಜಾಬ್ ಸಿಗ್ತದೆ? ಟ್ಯಾಟೂ ಹಾಕ್ಸ್ಕೊಂಡ್ರೆ ಗೌರ್ಮೆಂಟ್ ಜಾಬ್ ಸಿಗಂಗಿಲ್ಲ. ನಮ್ಮ ಆಜು ಬಾಜುದಾಗ ಲಾಜಿಕ್ ಅಂತೂ ಸತ್ತೇದ್ ದೋಸ್ತ, ಅದಕ್ಕೆ ನೀರ್ ಹಾಕಿಲ್ಲ ಯಾರು, ಸತ್ತು ಹೋಗೈತು ಲಾಜಿಕ್ ಅನ್ನೋದ. My business is my business, it's none of your business ಆಗ್ಬಿಟ್ಟೈತ್ ಜೀವನ. ಈಗ ದೊಡ್ಡವ್ರು, ನಾವ್ ಈಗ ಸಣ್ಣವ್ರು ಒಂದ್ ಬಿಡ, ಅವತ್ತಿಗೆ ಅಷ್ಟ್ ನಾಲೆಜ್ ಇರಂಗಿಲ್ಲ, ಏನೋ ಒಂದ್ ತಿಳುವಳಿಕೆ ಇಲ್ಲ ಅನ್ಬೋದು. ಈಗ ದೊಡ್ಡವ್ರು ಹಂಗ ಒಟ್ ಏನ್ ಹೇಳ್ತಿ ಅದಕ್ಕೊಂದು ಉಲ್ಟಾ ಹೇಳ್ತಾರ. ಈಗ ನೀವ್ ಯಾರಿಗಾರ ಒಬ್ರು ಇಂಜಿನಿಯರಿಂಗ್ ಹಚ್ಚಿದ್ರಿ ಅಂಕಲ್, ಇಂಜಿನಿಯರಿಂಗ್ ಎದಕ್ ಹಚ್ಚಾಕ್ ಹೋದಿ, ಇಂಜಿನಿಯರಿಂಗ್ ಒಳಗ್ ಯಾವ್ದ್ ಹಚ್ಚಿದಿ, ಮೆಕ್ಯಾನಿಕಲ್. ಏ ಮೆಕ್ಯಾನಿಕಲ್ ಹಚ್ಬಾರ್ದಾಗಿತ್ತು, E&C ಹಚ್ಬೇಕಾಗಿತ್ತು. ಅಂಕಲ್ ನಿಂದ 10ನೇ ಸಾಲ ಆಗಿತ್ತು, ನೀ ಏನ್ E&C ನಿಂಗ್ ಹೆಂಗ್ ಗೊತ್ತು?
ಅದೆಲ್ಲ ನಮಗ್ ಗೊತ್ತು, ನನ್ಗೆಲ್ಲಾ ಗೊತ್ತು ಸಾರ್ ಅಂತೇಳಿ ಒಟ್ಟು ಏನ್ ಕೇಳಿದ್ರು ಹೇಳೋದನ್ನ. ನರೇಂದ್ರ ಮೋದಿಗೆ ಸಕಟ್ ಗೊತ್ತಿರಂಗಿಲ್ಲ, ಅದೆಲ್ಲ ನಮ್ಮ ಊರಾಗಿನವ್ರಿಗೆ ಗೊತ್ತೈತಿ. ಸೊ ನಿಮ್ಗೆ ಏನಾರ ಡೌಟ್ಸ್ ಎಲ್ಲ ಇದ್ದು ಅಂದ್ರೆ ಫೋನ್ ಹಚ್ಚ್ರಿ, ಕೊಡ್ತೀನಿ, ಮಾತಾಡ್ರಿ. ಇಲ್ಲಿ ಅಂಕಲ್ಗಳು ಇರ್ತಾರ ನಮ್ಮಲ್ಲಿ ಭಾಳ ಜನ. So you can have all type of situations, problems. ನಿಮ್ ಪ್ರಾಬ್ಲಮ್ ಇದ್ರೆ ಸಿಚುವೇಶನ್ ಹುಡುಕಿ ಕೊಡ್ತಾರೆ, ನಿಮ್ ಸಿಚುವೇಶನ್ ಇತ್ತಂದ್ರೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿ ಕೊಡ್ತೇವಿ. ಕೆಳಗ ಬಯೋ ಒಳಗ ಲಿಂಕ್ ಹಾಕಿರ್ತೀನಿ, ಫೋನ್ ನಂಬರ್ ಹಾಕಿರ್ತೀನಿ. You can contact any time.
ಜನ್ಮ ಕೊಟ್ಟ ತಂದೆಗೆ ಉಪದೇಶ ಮಾಡುವಂತಹ ಮಹಾಜ್ಞಾನಿ ಏನೋ ನೀನು.
BSc ಹಚ್ಚಿದಿ, BSc ಏನ್ ಮಾಡ್ತಿರೋ, BSc ಎದಕ್ ಹಚ್ತಿರೋ ಅಂತಾರ. ಇಲ್ಲ BB ಹಚ್, ಏ BBA ಅದ್ ಏನದು, BB ಯಾರು ಮಾಡಿ, BCA ಬೇಡ, BCA ಒಟ್ಟ ಬೇಡ, BCom ಹಳೇದೈತ್. ಸೊ ಇವ್ರಿಗೆ ಎಲ್ಲಾ ನೀವ್ ಏನ್ ಮಾಡ್ತೀರಿ ಅಂದ್ರೂ ಅದಕ್ಕೊಂದು ಪ್ರಾಬ್ಲಮ್ ಐತೇನೆ. ನಿಮಗ್ ಏನ್ ತಿಳಿತೈತ ಅದು ಮಾಡ್ರಿ. ಇವ್ರು ಇವ್ ಗೊತ್ತಿಲ್ದವ್ರಿಗೆ ಕೇಳಿದ್ರಂತ ತಿಳ್ಕೊ, ಇದೆ ಅವ್ರಿಗೆ ಏನ್ ಪದ್ಮ ವಿಭೂಷಣ ಏನ್ ಯಾವ ಅವಾರ್ಡ್ ಸಿಕ್ಕಿಲ್ಲ, ಅರ್ಜುನ್ ಪ್ರಶಸ್ತಿ ಏನ್ ಸಿಕ್ಕಿಲ್ಲ ಇವ್ರಿಗೆ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ, ನಮ್ಮನ್ನ ಕೆಣಗಬೇಡಿ.
ಬಟ್ ಒಪಿನಿಯನ್ ಹೇಳ್ತಾರ ಹಂಗ. ಬಾಳ್ ತಲೆಗೆಡ್ಸ್ಕೊಡ್ರಿ, ನಿಮ್ಗೆ ಏನ್ ಬೇಕಾ ಮಾಡ್ರಿ. ನೀವ್ ಯಾವ್ದ್ ಏನ್ ನಾವು ಇಂಜಿನಿಯರಿಂಗ್ MBB ಏನ್ ಬೇಕಾದ್ ಮಾಡ್ರು, 150 ವರ್ಷ ಅಂತೂ ಯಾವ ಬದುಕಂಗಿಲ್ಲ, ಎಲ್ಲಾರು ಅಷ್ಟೇ. ಏನಾರು ಮಾಡ್ಕೋರಿ ಸುಮ್ಮ. ಇವ್ಕರ್ ಫಾಲ್ತು ಅಂಕಲ್ಗಳು ಮಾತ್ ಕೇಳ್ಬೇಡ್ರಿ ನೀವು. ಈಗ ಹೇಳ್ತೇನೆ, ಯಾವ್ರ ಏನ್ ಡಿಸ್ಟರ್ಬ್ ಮಾಡಿ ನಂಗೆ ಫೋನ್ ಹಚ್ಚ್ರಿ ನೀವು, ಅಂಕಲ್ ಜೊತೆ ನಾ ಮಾತಾಡ್ತೇನೆ ನಿಮ್ ಸಂಬಂಧ, ನಿಮ್ ಪರವಾಗಿ ನಾವಿದ್ದೀವಿ, ಟೆನ್ಷನ್ ತಗೋಬೇಡ್ರಿ, ಚಿಲ್ ಆಗಿರಿ. ಯಾವ್ದೇ ತರಹದ ಅಂಕಲ್ಗಳ ಪ್ರಾಬ್ಲಮ್ ಬಂದ್ರೆ ನಮಗ್ ಕಾಂಟ್ಯಾಕ್ಟ್ ಮಾಡಿ, ನಾವ್ ಇದೀವಿ. ನಮ್ ದೇಶ ಇದು, ನಮ್ ದೇಶ.
And his name is John C.
ನೀ ಊಟ ಹೆಂಗ್ ಮಾಡ್ತಿ, ಹಿಂಗ್ ಮಾಡ್ತಿ, ಹಂಗ್ ಮಾಡ್ಬೇಡ, ತಪ್ಪ ಮಾಡಾತಿ ನೋಡ್, ನೀ ಊಟನ ತಪ್ಪ ಮಾಡಾತಿ, ನೀ ಅಲ್ಲೇ ಪ್ರಾಬ್ಲಮ್. ಸೊ ನೀವ್ ಕೇಳಿದ್ರಂದ್ರ ಎಲ್ಲಾನು ಹೇಳ್ತಾರ, ಏ ನೀ ಅದು ತಪ್ಪು ಮಾಡಾತಿ, ಇದು ತಪ್ಪು ಮಾಡಾತಿ ಎಲ್ಲ. ನೀ ಆಕ್ಚುಲಿ ಹೆಂಗ ಅಂದ್ರ ನಿಮ್ನ ಹೆಂಗ್ ಫ್ರೇಮ್ ಮಾಡ್ತಾರಂದ್ರ, ನೀವು ಮಾನಸಿಕ ಸತ್ತು ಹೋಕಿರ್ ನೀವು. ಡಿಪ್ರೆಷನ್ ಅಲ್ಲ, ಡಿಪ್ರೆಷನ್ ಮ್ಯಾಕ್ಸ್ ಪ್ರೋದಾಗ ಹೋಕ್ಕಿರ್ ನೀವು. ಡಿಪ್ರೆಷನ್ದಾಗ ಹೋಗೋದಷ್ಟಲ್ಲ, ಹೊಳ್ಳಿ ನಿಮಗ್ ರಿಟರ್ನ್ ಟಿಕೆಟ್ ಎಲ್ಲ ಅಲ್ಲೇ ವಸ್ತಿ ಇರ್ಬೇಕಾಕೈತಿ. ಸೊ ಬಾಳ್ ತಲೆಗೆಡ್ಸ್ಕೊಬೇಡ್ರಿ, ಚಿಲ್ ಆಗಿರಿ. ನಿಮ್ಗೆ ಏನ್ ತಿಳಿತೈತದ ಮಾಡ್ರಿ, ಬಟ್ ಪ್ರಾಪರ್ ವೇದಾಗ. ನಿಮ್ದೊಂದು ಒಳಗಿಂದ ಒಂದು ಇಂಟೆಂಟ್ ಇರ್ತದಲ್ಲ, ಅದ್ನ ಕೇಳ್ರಿ. ಹೊರಗಿನವ್ರು ಯಾವ ಶಾನೆ ಇಲ್ಲ, ಹೊರಗಿನವ್ರು ಎಲ್ಲ ನೀವು ವಯಸ್ಸಾಗಿ ಅವ್ರು ದೊಡ್ಡವ್ರು ಇದ್ದಾರಂದ್ರ ಅವ್ರು ನೋಡಿ ಎಲ್ಲರಿಗೂ ವಯಸ್ಸಾಕೈತಿ, ಅವ್ರಿಗೂನು ಅಂದ್ರ ದಡ್ಡರಿಗೂ ವಯಸ್ಸಾಗೋದನ್ನ ಶಾನೆ ಇದ್ದವ್ರಿಗೂ ವಯಸ್ಸಾಗೋದು. ಸ್ವಲ್ಪ ವಯಸ್ಸಾದವ್ರು ಎಲ್ಲಾರು ಶಾನೆ ಅಲ್ಲ, ಇಲ್ಲೇ ಕನ್ಫ್ಯೂಸ್ ಆಗ್ತೀರಿ ನೋಡಿ ನೀವು. ಇಂಥವೆಲ್ಲ ಟಿಪ್ಸ್ ಅನ್ನ ಹೇಳ್ತಿರ್ತೀನಿ ಅವಾಗ ಅವಾಗ, ನೋಟ್ಸ್ ಮಾಡಿ ಇಟ್ಕೋರಿ.
ಒಪ್ತೆ ಕಣಯ್ಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕು.
ಬಾ ಟೆನ್ಷನ್ ತಗೋಬೇಡ್ರಿ, ಚಿಲ್ ಆಗಿರಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ. Okay friends, bye.